ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜನಪದ ಗೀತೆ ತವರೂರ ಮನಿನೋಡ ಬಂದೆ ಅನ್ನುವಂತಹ ಈ ಒಂದು ಜನಪದ ಗೀತೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಜನಪದ ಗೀತೆ ಅಂದರೆ ನಿಮಗೆಲ್ಲ ಗೊತ್ತಿದೆ. ಜನಪದ ಸಾಹಿತ್ಯ ಅನ್ನುವಂಥದ್ದು ಅದೊಂದು ಬಾಯಿಂದ ಬಾಯಿಗೆ ಬಂದಿರುವಂಥದ್ದು, ಅದಕ್ಕೆ ಕೃತಿಕಾರ ಇಲ್ಲದೇ ಇರುವಂಥದ್ದು. ಅಂದರೆ ಇದೊಂದು ರೀತಿಯಲ್ಲಿ ಅಜ್ಞಾತ ಸಾಹಿತ್ಯ ಅಂತ ಹೇಳ್ಬೋದು. ಬಾಯಿಂದ ಬಾಯಿಗೆ ಹರಿದು ಬಂದಂತಹ ಸಾಹಿತ್ಯ. ಹೀಗಾಗಿ ಈ ಸಾಹಿತ್ಯವನ್ನು ಯಾರು ಬರೆದರು ಅನ್ನುವಂಥದ್ದು ಅಧಿಕೃತವಾಗಿ ಇಂಥವರು ಬರೆದ್ರು ಅನ್ನುವಂತಹ ಹೆಸರಿಲ್ಲ. ಇದು ಒಬ್ಬರಿಂದ ಒಬ್ಬರಿಗೆ ಹರಡಿಕೊಂಡು ಬಂದಂತಹ, ಬಾಯಿಂದ ಬಾಯಿಗೆ ಹರಿದು ಬಂದಂತಹ ಸಾಹಿತ್ಯ. ಈ ಜನಪದ ಸಾಹಿತ್ಯ ಒಬ್ಬ ಹೆಣ್ಣು ಮಗಳು ಈ ಸಾಹಿತ್ಯ ತವರೂರ ಮನಿ ನೋಡ ಬಂದೆ ಅನ್ನುವಂತಹ ಈ ಸಾಹಿತ್ಯವನ್ನು ಈಗಾಗಲೇ ನೀವು ಒಂದು ಹಾಡಿನ ರೂಪದಲ್ಲಿ ಕೇಳಿರ್ಬೋದು. ಇದೊಂದು ಬಹಳ ಜನಪ್ರಿಯವಾದಂತಹ ಒಂದು ಜನಪದ ಗೀತೆ. ಇಲ್ಲಿ ಇದರ ಒಂದು ಮುಖ್ಯವಾದಂತಹ ಆಶಯ ಏನು ಅಂದರೆ, ತನ್ನ ತಾಯಿ ಇಲ್ಲದಿದ್ದರೂ ಕೂಡ ಒಬ್ಬ ಹೆಣ್ಣು ಮಗಳು ತನ್ನ ತಾಯಿಯ ಮನೆ ಸುಖವಾಗಿರಲಿ, ತಾಯಿಯ ಮನೆಯಲ್ಲಿ ಇರುವವರು ಸುಖವಾಗಿ ಇರಲಿ ಅನ್ನುವಂಥದ್ದನ್ನು ಇಲ್ಲಿಯ ಒಂದು ಗಮನಾರ್ಹವಾದಂತಹ ಇದೊಂದು ಸಂಗತಿ. ಅಂದರೆ ತನ್ನ ಅಣ್ಣ ತನ್ನನ್ನು ನೋಡಿಕೊಳ್ಳದಿದ್ದರೂ ಕೂಡ ತನ್ನ ಮನೆಯಲ್ಲಿ ಯಾವುದೋ ಒಂದು ಘಟನೆಗೆ ಸಂಬಂಧಿಸಿದ ಹಾಗೆ ಬೇಸರ ಉಂಟಾದಾಗ ಒಬ್ಬ ಹೆಣ್ಣು ಮಗಳು ತನ್ನ ತಾಯಿ ಮನೆಗೆ ಹೊರಟು ನಿಲ್ತಾಳೆ. ಆದರೆ ಅಲ್ಲಿ ತನ್ನ ತಾಯಿ ಇಲ್ಲದೇ ಇರುವುದನ್ನು ಗಮನಿಸಿಕೊಂಡು ಬಹಳ ದುಃಖಿತಳಾಗಿ ತನ್ನ ಅಣ್ಣ ಮತ್ತು ತನ್ನ ಅಣ್ಣನ ಹೆಂಡತಿ ತನ್ನನ್ನು ನಿರ್ಲಕ್ಷಿಸಿದರೂ ಕೂಡ ತನ್ನ ತಾಯಿ ಮನೆ ಒಳ್ಳೆಯ ರೀತಿಯಲ್ಲಿ ಇರಲಿ, ಅಂದರೆ ಅವನನ್ನು ಹರಸುವಂತಹ ಆ ರೀತಿಯನ್ನು ನಾವಿಲ್ಲಿ ಗಮನಿಸ್ಬೋದು. ನೋಡೋಣ ಈಗ ಈ ಒಂದು ಜನಪದ ಗೀತೆಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅನ್ನುವಂಥದ್ದನ್ನು ನೋಡೋಣ. ಕೌಟುಂಬಿಕ ಸಾಮರಸ್ಯದ ಬಗೆಗಿನ ಜನಪದರ ಕಾಳಜಿ ಜನಪದ ಗೀತೆಗಳಲ್ಲಿ ವ್ಯಕ್ತವಾಗುವ ಬಗೆಯನ್ನು ಪರಿಶೀಲಿಸಿ. ಎರಡನೇ ಪ್ರಶ್ನೆ, ಜನಪದ ಗೀತೆಯಲ್ಲಿ ಹೆಣ್ಣೊಬ್ಬಳ ತವರಿನ ಕಾಳಜಿ, ತವರಿನ ಬಗೆಗಿನ ಹಾರೈಕೆಗಳು ವ್ಯಕ್ತವಾಗಿರುವಂಥ ಬಗೆಯನ್ನು ಪರಿಶೀಲಿಸಿ. ಮೂರನೇ ಪ್ರಶ್ನೆ, ಮದುವೆಯಾದ ಹೆಣ್ಣು ತನ್ನ ತವರ ಮನೆ ಹಾಗೂ ಗಂಡನ ಮನೆ ಇವೆರಡರ ನಡುವಿನ ಸಂಬಂಧ ಅಂತರಗಳನ್ನು ಕಂಡುಕೊಳ್ಳುವಂಥ ಬಗೆಯನ್ನು ಪರಿಶೀಲಿಸಿ. ಮುಂದಿನ ಪ್ರಶ್ನೆ, ತವರೂರ ಮನೆ ನೋಡ ಬಂದೆ ಈ ಜನಪದ ಗೀತೆಯ ಆಶಯವನ್ನು ನಿರೂಪಿಸಿರಿ. ಈಗ ನಾವು ಉತ್ತರವನ್ನು ನೋಡೋಣ. ತವರೂರ ಮನೆ ನೋಡ ಬಂದೆ ಅನ್ನುವಂಥದ್ದು ಒಂದು ಬಹು ಜನಪ್ರಿಯವಾದಂತಹ ಒಂದು ಜನಪದ ಗೀತೆ. ತಾಯಿ ಇದ್ದರೆ ಮಾತ್ರ ಒಬ್ಬ ಹೆಣ್ಣಿಗೆ ತವರೂರು, ತಾಯಿ ಸತ್ತರೆ ಆ ಹೆಣ್ಣಿಗೆ ತವರೂರು ಕೂಡ ಸತ್ತ ಹಾಗೆ ಅನ್ನುವಂಥದ್ದು. ಅಂದರೆ ಇದೇ ಒಂದು ಈ ಒಂದು ಜನಪದ ಗೀತೆಯ ಮೂಲ ಆಶಯ. ಅಂದರೆ ತಾಯಿ ಇದ್ದರೆ ಮಾತ್ರ ತವರೂರು, ಇಲ್ಲದಿದ್ದರೆ ತವರೂರು ಇದ್ದರೂ ಸತ್ತ ಹಾಗೆ ಅನ್ನುವಂಥದ್ದು. ಇಲ್ಲಿ ಆಕೆ ಹೇಳುತ್ತಾ ಹೋಗ್ತಾಳೆ, ಒಬ್ಬ ಜನಪದ ಮಹಿಳೆ ಗರತಿಯೊಬ್ಬಳು ಹೇಳ್ತಾ ಹೋಗ್ತಾಳೆ, 10ರಿಂದ 11 ವರ್ಷ ತಾನು ತನ್ನ ತಂದೆ ತಾಯಿಯ ಪ್ರೀತಿಯಲ್ಲಿ ಬೆಳೆದಂಥ ತಾನು ತಾಯಿ ಸತ್ತ ನಂತರ ಒಮ್ಮೆ ಆಕೆ ತವರಿಗೆ ಬರುತ್ತಾಳೆ. ಆದರೆ ಅಣ್ಣನ ಹೆಂಡತಿಯಿಂದಾಗಿ ಅವಳಿಗೆ ತವರು ದೂರವಾಗುತ್ತದೆ. ಹೆಂಡತಿಯ ಮಾತನ್ನು ಕೇಳಿದಂತಹ ಅಣ್ಣ ಈ ತಂಗಿಯನ್ನು ಮಾತನಾಡಿಸದೆ ಆತ ತನ್ನ ಸಿರಿವಂತಿಕೆಯ ಮದದಲ್ಲಿ ಮುಳುಗಿ ಹೋಗುತ್ತಾನೆ. ತನ್ನ ಸಿರಿವಂತಿಕೆಯ ಆ ಮದದಲ್ಲಿ ಆಕೆಯನ್ನು ಮರೆಯುತ್ತಾನೆ. ಆತ ಆ ಒಂದು ಸಂಪತ್ತಿನಲ್ಲಿ ಮೆರೆಯುತ್ತಾನೆ. ಇದು ತನ್ನ ತಾಯಿ ಮನೆಗೆ ಹೋದಂತಹ ಗರತಿಗೆ ಬಹಳಷ್ಟು ನೋವನ್ನು ನೀಡುತ್ತದೆ. ಆಕೆ ಇನ್ನೊಂದು ಸಲ ತನ್ನ ತಾಯಿ ಮನೆಯನ್ನು ನೋಡಲು ಹೋಗ್ತಾಳೆ. ಆದರೆ ತನ್ನ ಮನೆಯಲ್ಲಿ ತಾಯಿ ಇಲ್ಲದಿದ್ದರೂ ಕೂಡ ತನ್ನ ಆಕೆಯ ಪ್ರೀತಿ ಅಣ್ಣನನ್ನು ಹರಸ್ತದೆ ಅನ್ನುವಂಥದ್ದು. ಇಲ್ಲಿ ತವರು ಮನೆಯನ್ನು ನೋಡಲಿಕ್ಕೆ ಅಂತ ಬರ್ತಾಳೆ. ತನ್ನ ತಾಯಿ ಗತಿಸಿ ಹೋದುದನ್ನು ಕಂಡು ಆಕೆ ಕಣ್ಣೀರು ಹಾಕುತ್ತಾಳೆ. 10-16 ವರ್ಷಗಳಿಂದ ಹೆತ್ತ ತಂದೆ ತಾಯಿಗಳ ಪ್ರೀತಿಯಲ್ಲಿ ತಾನು ಮುತ್ತಿನಂತೆ ಜೋಪಾನವಾಗಿ ಬೆಳೆದಂತಹ ಆಕೆಗೆ ತಾಯಿಯ ನೆನಪು ಎತ್ತ ಹೋದರೂ ಕೂಡ ಅದು ಕನಸಾಗಿಯೇ ತನ್ನನ್ನು ಹಿಂಬಾಲಿಸ್ತಾ ಇದೆ. ಆಕೆ ತಾನು ಹೋದಂತಹ ಮನೆ ಅಂದರೆ ತನ್ನ ಪತಿಯ ಮನೆಯಲ್ಲಿ ಅತ್ತೆ ಮಾವರ ಕಾಟದಲ್ಲಿ ಬೆಂದು ಹೋಗಿದ್ದಾಳೆ. ಅದರಿಂದ ಆಕೆ ಬೇಸತ್ತು ಹೋಗಿದ್ದಾಳೆ. ಅವಳು ತನ್ನ ತಾಯಿ ಮನೆಗೆ ಬರ್ತಾಳೆ. ಈ ಮನೆಗೆ ಬಂದಾಗ ಸತ್ತ ತನ್ನ ತಾಯಿಯನ್ನು ತಾನು ಹೇಗೆ ಮರೆಯಲಿ ಎಂದು ಕಂಬನಿಯನ್ನು ಮಿಡಿಯುತ್ತಾಳೆ, ಕಣ್ಣೀರು ಹರಿಸ್ತಾಳೆ. ತನ್ನ ಹೆತ್ತ ತಾಯಿ ಇಲ್ಲದ ಈ ತವರು ಮನೆಯಲ್ಲಿ ಅತ್ತು ಕರೆದು ಕಣ್ಣೀರಿನಲ್ಲಿ ಮುಳುಗಿ ಹೋಗುತ್ತಾಳೆ. ಅಷ್ಟೇ ಅಲ್ಲ, ಇನ್ನು ಮೇಲೆ ಈ ತವರಿನ ದಾರಿಗೆ ಅಂದರೆ ಅಣ್ಣ ತನ್ನ ನಿರ್ಲಕ್ಷಿಸಿದ್ದು, ತನ್ನ ಅಣ್ಣನ ಹೆಂಡತಿ ನಿರ್ಲಕ್ಷಿಸಿದ್ದನ್ನು ಕಂಡು ಆಕೆ ತನ್ನ ಮನಸ್ಸಿನಲ್ಲಿ ನಿರ್ಧಾರವನ್ನು ತಾಳಿಕೊಳ್ತಾಳೆ. ತಾನು ಇನ್ನು ಮುಂದೆ ಈ ತವರಿಗೆ ಬರುವುದಿಲ್ಲ, ಈ ತವರೂರ ಹಾದಿಯಲ್ಲಿ ತಾನು ಹಾಯುವುದೇ ಇಲ್ಲ ಅನ್ನುವಂತಹ ಅನುಭವವೂ ಕೂಡ ಆಕೆಗೆ ಆಗ್ತದೆ. ಹೆಣ್ಣಿಗೆ ತಾಯಿದ್ದರೆ ಮಾತ್ರ ಸಂಪತ್ತು ಅನ್ನೋದು ಕೂಡ ಅವಳಿಗೆ ಮನವರಿಕೆ ಆಗ್ತದೆ. ಇದಕ್ಕೆಲ್ಲ ಯಾಕೆ ಈ ತನ್ನ ತಾಯಿ ಮನೆ ಹೀಗಾಗಲಿಕ್ಕೆ ಕಾರಣ ಅದು ತನ್ನ ಅಣ್ಣನ ಹೆಂಡತಿ. ಅಣ್ಣನ ಹೆಂಡತಿ ಕೇಡಿ, ಅವಳು ಹೇಳ್ತಾಳೆ, ಅಣ್ಣನ ಹೆಂಡತಿ ಕೇಡಿ, ಕೇಡಿ ಅಂದರೆ ಕೆಟ್ಟವಳು. ಈ ಗರತಿಯನ್ನು ನೋಡಿ ಆಕೆ ತನ್ನ ಗಂಡನಿಗೆ ಅಲ್ಲಿಂದಲೇ, ಈ ಹೆಣ್ಣು ಮಗಳು ಬಹಳ ದುಃಖದಿಂದ ತನ್ನ ತಾಯಿ ಮನೆಗೆ ಬಂದಿದ್ದಾಳೆ. ಈಕೆ ಬಂದದ್ದನ್ನು ನೋಡಿ ಅಣ್ಣನ ಹೆಂಡತಿ ದೂರದಿಂದಲೇ ಅಣ್ಣನಿಗೆ ಕಣ್ಸನ್ನೆಯನ್ನು ಮಾಡಿದ್ದಾಳೆ. ಆ ಕಣ್ಸನ್ನೆಯ ಗುಟ್ಟು ಏನಂದರೆ, ಅಣ್ಣ ತನ್ನ ತಂಗಿಯನ್ನು ಮಾತನಾಡಿಸಬಾರ್ದು, ಆಕೆಯನ್ನು ಮಾತನಾಡಿಸಬಾರ್ದು ಅಂತ. ಅದಕ್ಕೆ ಪೂರಕವಾಗಿ ಅವನು ಹಾಗೆ ಮಾಡಿಬಿಡ್ತಾನೆ. ಆಕೆಯನ್ನು ನೋಡದೆ ಸೀದಾ ತನ್ನ ಕೋಣೆಗೆ ಹೊರಟು ಬಿಡ್ತಾನೆ. ಇದು ಅವಳಲ್ಲಿ ತೀವ್ರವಾದಂತಹ ಒಂದು ನೋವನ್ನು ಉಂಟು ಮಾಡ್ತದೆ. ಈ ಹೆಂಡತಿ, ಅಣ್ಣನ ಹೆಂಡತಿಯ ಕಣ್ಸನ್ನೆಯ ಆ ಮರ್ಮವನ್ನು ಅರಿತಂತಹ ಅಣ್ಣ ತನ್ನನ್ನು ಮಾತನಾಡಿಸಲಿಲ್ಲವಲ್ಲ, ತನ್ನನ್ನು ಮಾತನಾಡಿಸದೆ ಒಳಗೆ ಓಡಿದ್ನಲ್ಲ, ತನ್ನ ಸಿರಿಯನ್ನು ಅನುಭವಿಸಲಿಕ್ಕೆ ಹೋದ್ನಲ್ಲ, ತಾನು ಇಷ್ಟು ಇಬ್ಬರೂ ಕೂಡ ಜೊತೆಯಾಗಿ ಬೆಳೆದವಳು, ಆದರೆ ತನ್ನ ಹೆಂಡತಿ ಮೊನ್ನೆ ಮೊನ್ನೆ ಬಂದಂತಹ ಹೆಂಡತಿಯ ಬರೇ ಒಂದು ಉಪದೇಶದಿಂದ ಆಕೆಯ ಒಂದು ಕಣ್ಸನ್ನಿಗೆ ಸೋತು ತನ್ನ ಪ್ರೀತಿಯ ತಂಗಿಯನ್ನು ಮಾತನಾಡಿಸದೇ ಹೋದ್ನಲ್ಲ ಅನ್ನುವಂಥ ದುಃಖ ಆಕೆಯನ್ನು ಆವರಿಸ್ತದೆ. ತಾನು ಎಷ್ಟೇ ಕಷ್ಟವಿದ್ದರೂ ಕೂಡ ಆಗ ಆಕೆ, ಆ ಗರತಿ, ಈ ಮಹಿಳೆ ಯೋಚನೆ ಮಾಡ್ತಾಳಂತೆ, ಎಷ್ಟೇ ಕಷ್ಟವಿದ್ದರೂ ಕೂಡ ತನ್ನ ಗಂಡನ ಮನೆಯಲ್ಲೇ ನಿಲ್ಲುತ್ತೇನೆ, ತಾಯಿ ಮನೆಗೆ ಬರುವುದಿಲ್ಲ, ಎಷ್ಟಂದ್ರೂ ಕೂಡ ತನ್ನ ಗಂಡನ ಮನೆಯೇ ಶ್ರೇಷ್ಠ ಅನ್ನುವಂತಹ ಒಂದು ಅನುಭವ ಈ ಅಣ್ಣ ಮತ್ತು ಅಣ್ಣನ ಹೆಂಡತಿಯಿಂದ ಆಕೆಗೆ ಆಗ್ತದೆ. ಅಂದರೆ ತನ್ನ ಗಂಡನ ಮನೆಯೇ ಶ್ರೇಷ್ಠ ಅನ್ನುವಂಥದ್ದು. ಈ ಮಾಯೆ ಅನ್ನುವುದು ಬಹಳ ಕೆಟ್ಟದ್ದು. ಗರತಿ ಈ ನಿಲುವಿಗೆ ಬಂದು ಮುಟ್ಟಿದ್ರೂ ಕೂಡ ಅವಳ ಮನಸ್ಸಿನ ಬಯಕೆ ಮಾಯೆಯಾಗುವುದಿಲ್ಲ. ಅವಳ ಮನಸ್ಸು ಎಷ್ಟಾದರೂ ಕೂಡ, ಅಂದರೆ ಸಾಧಾರಣವಾದ ಸ್ತ್ರೀ ಆದರೆ ತನ್ನ ಅಣ್ಣನಿಗೆ, ಅಣ್ಣನ ಹೆಂಡತಿಗೆ ಆಕೆ ಶಪಿಸಿ ಬಿಡ್ತಾಳೆ. ಆದರೆ ಈಕೆ ಅಂಥವಳಲ್ಲ. ಅವಳು ಎಷ್ಟಾದರೂ ಕೂಡ ತನ್ನ ತವರು ಮನೆಯನ್ನು ಮರೆಯುವುದಿಲ್ಲ, ನೆನೆಯುವುದನ್ನು ಬಿಡುವುದಿಲ್ಲ. ಹಾಗಾಗಿ ಹೆಂಗೆ ಮರೆಯಲಿ ತವರೂರ ಅಂತ ಅವಳು ದುಃಖಿಸ್ತಾಳೆ. ಇಷ್ಟಾದರೂ ಕೂಡ ಈ ತವರು ಮನೆಯ ಈ ಗರತಿಗೆ ತನ್ನ ತಾಯಿ ಮನೆ ಅಂದರೆ ವಿಪರೀತವಾದಂತಹ ಪ್ರೀತಿ, ವಿಶ್ವಾಸ. ಈ ಹೀಗಾದರೂ ಕೂಡ ತನಗೆ ತನ್ನ ತವರು ಮನೆ ದೂರವಾದರೂ ಎರವಾದರೂ ಕೂಡ ತನ್ನ ತವರೂರ ಸಿರಿ ಹೆಚ್ಚಾಗಲಿ, ತವರೂರು ಬೆಳೆಯಲಿ ಅಂತ ಅವಳು ಆಶಿಸ್ತಾಳೆ. ನೀವು ಕೇಳಿರ್ಬೋದು, ತವರೂರಿನ ರಸಬಳ್ಳಿ ಬೆಳೆಯಲಿ ಅಂತ, ಗರಿಕೆಯ ಕುಡಿಯಂಗ ತನ್ನ ತವರೂರು ಬೆಳೆಯಲಿ ಅಂತ ಹೇಳ್ತಾಳೆ. ಅದೇ ರೀತಿ ಅಂತಹ ಒಂದು ಕನಸು ಆಕೆಯದು. ತನಗೆ ಮೋಸವಾದರೂ ಕೂಡ, ತನಗೆ ಈ ತವರು ಮನೆ ಎರವಾದರೂ ಕೂಡ ತನ್ನ ಈ ತವರು ಮನೆ ಬೆಳೆಯಲಿ, ಅದು ಕೂಡ ಆಕೆ ಶಿವನಲ್ಲಿ, ಜಗದಂಬೆಯಲ್ಲಿ ಈ ರೀತಿ ಬೇಡಿಕೊಳ್ತಾಳೆ. ಶಿವನೇ, ಕೈ ಮುಗಿದು ಬೇಡುವೆ ನಿನಗೆ, ತವರ್ನ ಸಿರಿ ಬೆಳೆದು ಬರಲಿ ನಮ್ಮಣ್ಣನಿಗೆ, ತಾಯಿ ಜಗದಂಬೆ ಕೈ ಮುಗಿದು ಬೇಡುತ್ತೇನೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ಅಂದರೆ ತನ್ನ ಅಣ್ಣನಿಗೆ ಅವಳು ತನ್ನ ಅಣ್ಣನ ಮನೆ ಅಂದರೆ ತನ್ನ ತವರು ಮನೆ, ತವರು ಮನೆಗೆ ಈ ರೀತಿಯಾಗಿ ಆಕೆ ತನಗೆ ನೋವಾದರೂ ಕೂಡ ಆಕೆ ಈ ರೀತಿ ಹಾರೈಸ್ತಾಳೆ. ಇನ್ನು ಸಂದರ್ಭವನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಮೊದಲ ಸಂದರ್ಭ ನೋಡಿ. ತಾಯಿ ನೆನಪಾಗಿ ಕಣ್ಣೀರ ತಂದೆ. ಈ ಮೇಲಿನ ಸಾಲನ್ನು ತವರೂರ ಮನೆ ನೋಡ ಬಂದೆ ಎಂಬ ಜನಪದ ಗೀತೆಯಿಂದ ಆರಿಸಿಕೊಳ್ಳಲಾಗಿದೆ. ತಾಯಿ ಇಲ್ಲದಾಗ ತನ್ನ ತವರಿನ ಸಂಬಂಧ ಕಡಿದು ಹೋದಂತಹ ನೋವನ್ನು ಹೇಳಿಕೊಳ್ಳುವಂತಹ ಸಂದರ್ಭದಲ್ಲಿ ಗರತಿ ತನ್ನಲ್ಲಿಯೇ ಈ ಮಾತನ್ನು ಹೇಳುತ್ತಾಳೆ. ಜನಪದ ಗರತಿಗೆ ತವರ ಮನೆ ಎಂದರೆ ಎಲ್ಲಿಲ್ಲದ ಪ್ರೀತಿ, ಗೌರವ, ವಿಶ್ವಾಸ. 10-16 ವರ್ಷ ಹೆತ್ತ ತಾಯಿ ತಂದೆಗಳ ಪ್ರೀತಿಯಲ್ಲಿ ಮುತ್ತಿನಂತೆ ಜೋಪಾನವಾಗಿ ಬೆಳೆದಂತಹ ಅವಳು ಅತ್ತೆಮಾವರ ಕಾಟಕ್ಕೆ ಬೇಸತ್ತು ಬಂದು ಬಳಲಿ ತವರು ಮನೆಗೆ ಬರುತ್ತಾಳೆ. ಆದರೆ ಅಲ್ಲಿ ಅವಳಿಗೆ ಅಣ್ಣನ ಹೆಂಡತಿ ಕೆಟ್ಟವಳಾಗಿ ಇನ್ನೊಮ್ಮೆ ತನ್ನ ತವರಿಗೆ ಬಂದಾಗ ತವರು ಮನೆಗೆ ತಾನು ಬರುವುದಿಲ್ಲ ಎಂದು ಯೋಚನೆಯನ್ನು ಮಾಡುತ್ತಾಳೆ. ಹೆಂಡತಿಯ ಮಾತನ್ನು ಕೇಳಿ ತಂಗಿಯನ್ನು ಮಾತನಾಡಿಸದೇ ಇದ್ದಂಥ ಅಣ್ಣ ತನ್ನ ಸಂಪತ್ತಿನ ಒಂದು ಆ ಮದದಲ್ಲೇ ಮುಳುಗಿ ಹೋಗುತ್ತಾನೆ. ಈ ನೋವಿನ ಅನುಭವ ಅವಳಿಗೆ ತಾಯಿಯ ನೆನಪನ್ನು ಕಾಡಿಸುತ್ತದೆ, ತಾಯಿಯ ನೆನಪನ್ನು ತರುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಇನ್ನು ಎರಡನೆಯ ಸಂದರ್ಭ ನೋಡಿ, ಸತ್ತ ತಾಯಿಯ ನೆಂತು ಮರೆಯಲಿ ಇನ್ನು. ಇದು ಕೂಡ ಹಾಗೆ ವಿದ್ಯಾರ್ಥಿಗಳೇ, ಈ ಮೇಲಿನ ಸಾಲನ್ನು ತವರೂರ ಮನೆ ನೋಡ ಬಂದೆ ಅನ್ನುವಂಥ ಜನಪದ ಗೀತೆಯಿಂದ ಆರಿಸಲಾಗಿದೆ. ಈ ಮಾತನ್ನು ತನ್ನ ತಾಯಿಯನ್ನ, ಸತ್ತಂತಹ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ ಎಂದು ಹೇಳುವಂಥ ಸಂದರ್ಭದಲ್ಲಿ ಗರತಿ ಈ ಮಾತನ್ನು ಹೇಳುತ್ತಾಳೆ. ಗರತಿ ತನ್ನ ತಂದೆ ತಾಯಿಯರೆಂದರೆ ಆಕೆಗೆ ತುಂಬ ಪ್ರೀತಿ, ಗೌರವ, ವಿಶ್ವಾಸ. ಅದರಲ್ಲಿಯೂ ಕೂಡ ತನ್ನ ತಾಯಿ ಎಂದರೆ ಆಕೆಗೆ ತುಂಬ ಅಚ್ಚುಮೆಚ್ಚು. ತಾಯಿ ಇದ್ದರೆ ತವರು. ತನ್ನನ್ನು 10-16 ವರ್ಷ ಹೆತ್ತು ಸಲಹಿದಂತಹ ತಂದೆ ತಾಯಿಯರ ಪ್ರೀತಿಯಲ್ಲಿ ಮುತ್ತಿನಂತೆ ಜೋಪಾನವಾಗಿ ಬೆಳೆದಂತಹ ಈ ಗರತಿಗೆ ತನ್ನ ಸತ್ತ ತಾಯಿಯ ನೆನಪನ್ನು ಮರೆಯಲಿಕ್ಕೆ ಆಗುವುದಿಲ್ಲ. ಎತ್ತ ಹೋದರೂ ಕೂಡ ಆಕೆಗೆ ಸತ್ತ ತಾಯಿಯ ನೆನಪು. ಇದನ್ನು ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾಳೆ. ಇನ್ನು ಮೂರನೇದು, ತಾಯಿ ಇದ್ದರೆ ಸಂಪತ್ತು ಹೆಣ್ಣಿಗೆ. ಇದು ಕೂಡ ಹಾಗೆ. ಹಾಗೆ ಇನ್ನೊಂದು ಆರನೇ ಸಂದರ್ಭ, ಕೊಟ್ಟ ಗಂಡನ ಮನೆ ಶ್ರೇಷ್ಠ ಹೆಣ್ಣಿಗೆ. ಹಾಗೆ ಏಳನೇ ಸಂದರ್ಭ, ತವರ ಸಿರಿ ಬೆಳೆದು ಬರಲಿ ನಮ್ಮಣ್ಣನಿಗೆ. ಇದೇ ರೀತಿಯಾಗಿ ನಾನು ಹೇಳಿದಂತಹ ಉತ್ತರವನ್ನೇ ನೀವು ಬರೆದು ಬಿಡಿ. ಹಾಗೆ ಟಿಪ್ಪಣಿ ಬರೆಯಿರಿ ಅಂತ ಕೊಡ್ಬೋದು. ತವರೂರ ಮನೆ ನೋಡ ಬಂದೆ ಅನ್ನುವಂಥ ಟಿಪ್ಪಣಿ, ಇದಕ್ಕೂ ಕೂಡ ಇದನ್ನೇ ಸಂಕ್ಷಿಪ್ತವಾಗಿ ಬರೆಯಿರಿ. ಮುಂದೆ ಒಂದೆರಡು ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಒಂದು ಅಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ ನೋಡಿ, ಗರತಿಗೆ ಕಣ್ಣೀರು ಬರುವುದು ಏಕೆ? ಉತ್ತರ, ತಾಯಿಯ ನೆನಪಾಗಿ. ಎರಡನೇ ಪ್ರಶ್ನೆ, ಗರತಿ ಮುತ್ತಿನಂತೆ ಜೋಪಾನವಾಗಿ ಬಾಳಿದ್ದು ಯಾರ ಪ್ರೀತಿಯಲ್ಲಿ? ಉತ್ತರ, ತಂದೆ ತಾಯಿಯರ ಪ್ರೀತಿಯಲ್ಲಿ. ಮೂರನೇ ಪ್ರಶ್ನೆ, ಗರತಿ ಬೆಂದು ಬಳಲಿ ಬೇಸತ್ತದು ಯಾರಿಂದ? ಉತ್ತರ, ಅತ್ತೆ ಮಾವಂದಿರ ಕಾಟದಿಂದ. ನಾಲ್ಕನೇ ಪ್ರಶ್ನೆ, ಗರತಿಗೆ ಯಾರನ್ನು ಮರೆಯಲಾಗದು? ಉತ್ತರ, ಸತ್ತ ತಾಯಿಯನ್ನು. ಐದನೇ ಪ್ರಶ್ನೆ, ಗರತಿಗೆ ಎತ್ತ ಹೋದರೂ ಯಾರ ಕನಸು? ಉತ್ತರ, ತಾಯಿಯ ಕನಸು. ಆರನೇ ಪ್ರಶ್ನೆ, ಹೆಣ್ಣಿನ ಸಂಪತ್ತು ಯಾವುದು? ಉತ್ತರ, ತಾಯಿಯೇ ಸಂಪತ್ತು. ಏಳನೇ ಪ್ರಶ್ನೆ, ಕೇಡಿ ಯಾರು? ಉತ್ತರ, ಅಣ್ಣನ ಹೆಂಡತಿ. ಎಂಟನೇ ಪ್ರಶ್ನೆ, ಕಣ್ಣು ಸನ್ನೆಯ ಗುಟ್ಟು ಏನು? ಉತ್ತರ, ಸಂಬಂಧದ ವಿಘಟನೆ. ಅಂದರೆ ತನ್ನ ತಂಗಿಯನ್ನು ಮಾತನಾಡಿಸಬೇಡ ಅಥವಾ ಮಾತನಾಡಿಸದಿರಿ ಅನ್ನುವುದು. ಕೊನೆಯ ಪ್ರಶ್ನೆ, ತವರ ಸಂಬಂಧ ಕಡಿದರೂ ಗರತಿ ತವರನ್ನು ಅಣ್ಣನನ್ನು ಏನೆಂದು ಹರಸುತ್ತಾಳೆ? ಉತ್ತರ, ತವರ ಸಂಬಂಧ ಕಡಿದರೂ ಗರತಿ ತವರನ್ನು ಅಣ್ಣನನ್ನು ತವರ ಸಿರಿ ಬೆಳೆದು ಬರಲಿ ನಮ್ಮಣ್ಣನಿಗೆ ಎಂದು ಹರಸುತ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ತವರೂರ ಮನೆ ನೋಡ ಬಂದೆ ಅನ್ನುವಂತಹ ಜನಪದ ಗೀತೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ.
ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.